ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ನಾನು ಸ್ಯಾರಿಗೆ ಕುಚ್ಚು ಹಾಕೋದು ಯಾವ ರೀತಿ, ಕಟ್ ವರ್ಕ್ ಸ್ಯಾರಿ ಕುಚ್ಚು ಯಾವ ರೀತಿ ಹಾಕೋದು ಅಂತ ತೋರಿಸ್ತಾ ಇದ್ದೀನಿ. ಆ್ಯಕ್ಚುಲಿ ಹೇಳಬೇಕಂದ್ರೆ ಮುಂದೆ ಒಂದು ವಿಡಿಯೋದಲ್ಲಿ ನಾನು ತೋರಿಸಿದ್ದೆ, ಅದು ಸಿಂಪಲಾಗಿತ್ತು, ಇದೊಂದು ಸ್ವಲ್ಪ ಗ್ರ್ಯಾಂಡಾಗಿದೆ. ಈ ಸ್ಯಾರಿ ಕುಚ್ಚು ಡಿಸೈನ್ಸ್ನ ನೀವು ಅಪ್ಲೈ ಮಾಡಿದ್ರೆ ಸ್ಯಾರಿ ಮೇಲೆ ಅಂತಂದರೆ ಒಂದು 300 ರುಪೀಸ್ವರೆಗೂ ಸಂಪಾದನೆ ಮಾಡ್ಬೋದು. ಯಾಕಂತಂದರೆ ಇದು ಟ್ರೆಡಿಷ್ನಲ್ ಆಗಿರುವಂಥ ಸ್ಯಾರಿ ಕುಚ್ಚು. ಇದನ್ನೆಲ್ಲ ಕಂಪ್ಯೂಟರ್ embroidery ಮಿಷಿನಲ್ಲಿ ಹಾಕ್ತಾರೆ, ಬಟ್ ನಾನು ಮ್ಯಾನ್ಯುವಲ್ embroidery ಮಿಷಿನಲ್ಲೇ ಹಾಕ್ತಾಯಿದ್ದೀನಿ. ಮತ್ತು ಇದಕ್ಕೆ ಬೇಬಿ ಕುಚ್ಚು ಕೂಡ ನಾನು ಆ ಕಟ್ ವರ್ಕ್ ಫಿನಿಶಿಂಗ್ ಆಗಿದೆಯಲ್ಲ ಲಾಸ್ಟ್ ಒನ್ನು, ಅಲ್ಲಿಗೆ ಬೇಬಿ ಕುಚ್ಚು ಕೂಡ ನಾನು ಹಾಕಿದ್ದೆ. ಅದು ತುಂಬ ಚೆನ್ನಾಗಿ ಬಂತು, ನನಗೆ ತುಂಬ ಇಷ್ಟ ಆಯಿತು. ಇದೊಂಥರ ಶೈನಿಂಗ್ ಲುಕ್ ಬಂದ್ಬಿಡ್ತು ಸ್ಯಾರಿಗೆ ಕುಚ್ಚು ಡಿಸೈನ್, ಇದು ಸಖತ್ ಮಸ್ತಾಗಿತ್ತು. ಆಮೇಲೆ ನೆಕ್ಸ್ಟು ಹೇಳ್ಬೇಕಂದ್ರೆ ಫಸ್ಟು ನಾನು ಕಟ್ ವರ್ಕ್ ಶೇಪ್ನ ಎಲ್ಲ ಅಂದರೆ ನನ್ನ ರಿಂಗು ಎಷ್ಟು ಇಡಿಸುತ್ತೋ ಅಷ್ಟು ಉದ್ದ ಮಾತ್ರ ನಾನು ಫಸ್ಟು ಏನೇನು ಡಿಸೈನ್ ಇದೆಯೋ, ಇವಾಗ ಅವ್ರು ಕಳಿಸಿರೋ ಕಸ್ಟಮರ್ ಕಳಿಸಿರುವಂಥ ಡಿಸೈನಲ್ಲಿ ಏನೇನು ಡಿಸೈನ್ ಇದೆಯೋ ಆ ಡಿಸೈನ್ ಎಲ್ಲ ಡ್ರಾ ಮಾಡಿಕೊಂಡು ಫಿನಿಶ್ ಮಾಡಿಬಿಟ್ಟೆ ನೆಕ್ಸ್ಟು ರಿಂಗ್ನ ಅಪ್ಲೈ ಮಾಡ್ತಿದ್ದೆ. ಅಂದರೆ ನೆಕ್ಸ್ಟು ಮುಂದಕ್ಕೆ ಫುಲ್ಲು ಸ್ಯಾರಿ ಅರ್ಗೆಲ್ಲ ಮಾಡಬೇಕಲ್ವಾ, ಫುಲ್ಲು ಮುಂದಕ್ಕೆಲ್ಲ ಆಮೇಲೆ ಮಾಡ್ತಿದ್ದೆ. ಆ ಥರ ನೀವು ಕೂಡ ಮಾಡಿ. ಮತ್ತು ನಾನು ಯಾವ ರೀತಿಯಾಗಿ ಮಾಡ್ತಾಯಿದ್ದೀನಿ ಅಂತ ನೋಡ್ಕೊಳ್ಳಿ. ಕಟ್ ವರ್ಕ್ ಶೇಪ್ ಅನ್ನೋದು ನೀಟಾಗಿ ಬರಬೇಕಾಗತ್ತೆ. ಕಟ್ ವರ್ಕ್ ಶೇಪ್ ಅನ್ನೋದು ನೀಟಾಗಿ ಬಂದಿಲ್ಲ ಅಂತಂದರೆ ಅದು ಫಿನಿಶಿಂಗ್ ಇರಲ್ಲ, ತುಂಬ ಫಿನಿಶಿಂಗ್ ಚೆನ್ನಾಗಿ ಕಾಣಿಸಲ್ಲ. ಅದು ಫಿನಿಶಿಂಗ್ ಚೆನ್ನಾಗಿ ಕಾಣಿಸಿಲ್ಲ ಅಂತ ಅಂದರೆ ಕಸ್ಟಮರ್ ಇಷ್ಟಪಡಲ್ಲ. ಅದಕ್ಕೆ ಹೇಳ್ತಾ ಇರೋದು, ಕಟ್ ವರ್ಕ್ ಶೇಪ್ ಅನ್ನೋದು ತುಂಬ ಚೆನ್ನಾಗಿ ಬರಬೇಕು. ಮತ್ತು ಶೇಪ್ ಅದರಲ್ಲೇ ಇರೋದು, ಬೇರೆ ಲೀಫ್ ನೀವು ಲೀಫ್ ಕೊಡೋದು ಅದೆಲ್ಲ ಕೊಡೋದು ಅದೆಲ್ಲ ಏನಿಲ್ಲ. ನೀವು ಜಸ್ಟು ಅದು ಕಟ್ ವರ್ಕ್ ಶೇಪ್ ಯಾವ ರೀತಿಯಾಗಿ ಕೊಡ್ತೀರೋ ಆ ರೀತಿಯಾಗಿಯೇ ಅದು ಬರುತ್ತೆ, ಏನು ಫಿನಿಶಿಂಗ್ ಅನ್ನೋದು ಬರುತ್ತೆ. ಕಟ್ ವರ್ಕ್ ಶೇಪ್ ಅನ್ನೋದನ್ನ ನೀಟಾಗಿ ಕೊಡಿ, ಓಕೆನಾ. ನಾನೇನು ಮಾಡಿದೆ ಅಂತಂದರೆ, ಇದು ಸ್ಯಾರಿಗೆ ಕಟ್ ವರ್ಕ್ ಡಿಸೈನ್ ಮಾಡಿದ್ನಲ್ಲ, ನಿನ್ನೆ ಒಂದು ವೀಡಿಯೋ ಹಾಕಿದ್ದೆ ಕಟ್ ವರ್ಕ್ ಬ್ಲೌಸ್ ಡಿಸೈನ್ ಅಂತ, ಅದ್ರ ಸ್ಯಾರಿ ಇದು. ಅದಕ್ಕೆ ಇದನ್ನು ನಾನು ಕಟ್ ವರ್ಕ್ ಸ್ಯಾರಿ ಕುಚ್ಚು ಡಿಸೈನ್ನ ಅಪ್ಲೈ ಮಾಡಿದ್ದೀನಿ. ಆಲ್ಮೋಸ್ಟ್ ಅಲ್ಲಿ ಸ್ವಲ್ಪ ಬ್ಯಾಕ್ ಸೈಡಲ್ಲಿ ಯಾವ ಬ್ಲೌಸ್ಗೆ ಯಾವ ರೀತಿಯಾಗಿ ಡಿಸೈನ್ ಕೊಟ್ಟಿದ್ದೀನೋ ಆ ಡಿಸೈನ್ಗೆ ಸೂಟ್ ಆಗೋ ಥರನೇ ನಾನು ಸ್ವಲ್ಪ ಡಿಸೈನ saree kuchu ಡಿಸೈನ್ಸ್ನ ಹಾಕಿದ್ದೀನಿ. ಯಾಕಂದರೆ ತುಂಬ ಚೆನ್ನಾಗೇ ಇದು ಬಂತು, ಅವರು ಕಸ್ಟಮರ್ ಕೂಡ ಇಷ್ಟಪಟ್ಟರು. ಆ್ಯಕ್ಚುಲಿ ನಾನು ಬರೀ ಮಷಿನ್ ವರ್ಕ್ ಹಾಕಿ ಕೊಟ್ಬಿಟ್ಟಿದ್ದೆ. ಅವರು ಮತ್ತೆ ಕಾಲ್ ಮಾಡಿ ಒಂದೊಂದು ಬೇಬಿ ಕುಚ್ಚು ಹಾಕ್ಕೊಡಿ ಮಧ್ಯ ಮಧ್ಯ ಅಂತಂದರು. ಮತ್ತು ನಾನು ಬೇಬಿ ಕುಚ್ಚನ್ನ ಹಾಕ್ಕೊಟ್ಟೆ ಅವ್ರಿಗೆ, ಮಧ್ಯ ಮಧ್ಯೆ ಒಂದೊಂದು ಬೇಬಿ ಕುಚ್ಚು ಹಾಕ್ಕೊಟ್ಟೆ. ತುಂಬ ಚೆನ್ನಾಗೇ ಬಂತು ಡಿಸೈನು, ನನಗಂತೂ ಸಖತ್ ಇಷ್ಟ ಆಯಿತು. ಯಾಕಂತಂದರೆ ನನಗೆ ಆಶ್ಚರ್ಯ ಆಗ್ಬಿಡ್ತು, ಒಂದು ಶೈನಿಂಗ್ ಲುಕ್ ಅನ್ನೋದು ಬಂದ್ಬಿಡ್ತು ಸ್ಯಾರಿಗೆ. ಇದು ಆ್ಯಕ್ಚುಲಿ ಬಂದು ಸ್ಯಾರಿ ಬಂದು 10,000 ರುಪೀಸ್ ಇದು ಸ್ಯಾರಿ. ಇದು ಕಾಸ್ಟ್ಲಿ ಸ್ಯಾರಿನೇ ಅವರು ತೊಗೊಂಡಿದ್ರು ಗೃಹ ಪ್ರವೇಶಕ್ಕೆ ಅಂತ. ಸಖತ್ ಮಸ್ತಾಗಿ ಬಂದಿತ್ತು. ನೋಡಿ ನಾನು ಯಾವ ರೀತಿಯಾಗಿ ಮಾಡ್ತಾಯಿದ್ದೀನಿ ಅಂತ ನೋಡಿ, ನೀವು ನೋಡಿ ಕಲೀರಿ. ಏನಪ್ಪ, ಇನ್ನು ವೇಸ್ಟ್ ಪೀಸ್ ಮೇಲೆ ಅಪ್ಲೈ ಮಾಡಿ, ಕುಚ್ಚು ಡಿಸೈನ್ಸ್ ಎಲ್ಲ ವೇಸ್ಟ್ ಪೀಸ್ ಮೇಲೆ ಅಪ್ಲೈ ಮಾಡಿ. ಇನ್ನೊಂದು ಮ್ಯಾಂಗೋ ಡಿಸೈನ್ ಬಂದಿದೆ, ಮ್ಯಾಂಗೋ ಡಿಸೈನ್ ಹಾಕಬೇಕು ಸ್ಯಾರಿ ಕುಚ್ಚಲ್ಲಿ, ಮ್ಯಾಂಗೋ ಡಿಸೈನ್ ಹಾಕಬೇಕು. ಅದನ್ನು ಹಾಕಿ ಕೂಡ ನಾನು ನಿಮಗೆ ಕಳಿಸ್ತೀನಿ. ಏನು ಇದು ನೆಕ್ಸ್ಟ್ ವೀಡಿಯೋಗಳಲ್ಲಿ ತೋರಿಸ್ತೀನಿ ಯಾವ ರೀತಿಯಾಗಿ ಈ ಥರ ಕಟ್ ವರ್ಕ್ ಶೇಪ್ಗೆ ಮ್ಯಾಂಗೋ ಡಿಸೈನ ಅಪ್ಲೈ ಮಾಡೋದು ಅಂತ.
ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ತೋರಿಸ್ತೀನಿ ನಿಮಗೆ. ಅದು ತುಂಬ ಚೆನ್ನಾಗಿ ಇರುತ್ತೆ. ಅದು ಕೂಡ ಬೇಬಿ ಕುಚ್ಚನ್ನ ಮಧ್ಯ ಮಧ್ಯೆ ಕೊಟ್ಟರೆ ಇನ್ನೂ ಹೆಚ್ಚಿನ ಲುಕ್ ಬರುತ್ತೆ. ಬೇಬಿ ಕುಚ್ಚಾದರೂ ಕೊಡ್ಬೋದು, ಇಲ್ಲ ಬೀಡ್ಸ್ ಹ್ಯಾಂಗಿಂಗ್ಸ್ ಆದರೂ ಮಾಡ್ಬೋದು, ಏನಾದರೂ ಮಾಡ್ಬೋದು. Depend upon your fashion. ಯಾಕಂತಂದರೆ ಫ್ಯಾಷನ್ ಅನ್ನೋದು ತುಂಬ ಮುಂದುವರೆದಿದೆ ಇವಾಗ. ಯಾವ ಯಾವ ರೀತಿ ಆದರೂ ನಾವು ಸ್ಯಾರಿಗೆ ಅಂದರೆ ಒಂದು ಬ್ಲೌಸ್ಗೆ ಆಗಿರ್ಬೋದು, ಸ್ಯಾರಿಗೆ ಆಗಿರ್ಬೋದು, ಚೂಡಿದಾರ್ಗೆ ಆಗ್ಬೋದು, ಒಂದು ಟ್ರೆಡಿಷ್ನಲ್ ಲುಕ್ಕಲ್ಲಿ ನಾವು ರೆಡಿ ಮಾಡ್ಬೋದು. ಅದರಲ್ಲಿ ಯಾವುದೇ ರೀತಿಯಾದ ಎರಡು ಮಾತಿಲ್ಲ. ಯಾಕಂದರೆ ಫ್ಯಾಷನ್ ಅನ್ನೋದು ತುಂಬ ಇಂಪ್ರೂವೈಸ್ ಆಗಿರೋದ್ರಿಂದ ನಾವೇನೇ ತಯಾರು ಮಾಡಿದ್ರೂ ಅದು ಫ್ಯಾಷನ್ ಆಗಿರುತ್ತೆ. ಬಟ್ ಅದು ಕೆಲವೊಬ್ರಿಗೆ ಇಷ್ಟ ಆಗುತ್ತೆ, ಕೆಲವೊಬ್ರಿಗೆ ಇಷ್ಟ ಆಗಲ್ಲ. ಅದು ಇಷ್ಟ ಆಗದೆ ಇರೋರ ಬಗ್ಗೆ ನಾವು ತಲೆ ಕೆಡಿಸ್ಕೊಳ್ಳೋ ಬದಲು ಇಷ್ಟ ಆಗೋರ ಬಗ್ಗೆ ತಲೆ ಕೆಡಿಸ್ಕೊಂಡು ನಾವು ಫ್ಯಾಷನ್ ಅನ್ನೋದನ್ನ ಕಲಿಬೇಕಾಗುತ್ತೆ. ಫ್ಯಾಷನ್ ಅನ್ನೋದನ್ನ ನಾವು ಎಷ್ಟೇ ಕಲಿತ್ರೂ ಅದು ಕಮ್ಮಿನೇ. ಯಾಕಂದರೆ ತುಂಬ ಡಿಸೈನ್ಸು ಬರ್ತಾ ಇರುತ್ತೆ, ಹೋಗ್ತಾ ಇರುತ್ತೆ. ನಾವು ಇವಾಗ ಕಲ್ತಿರುವಂಥ ಡಿಸೈನ್ಸು ನೆಕ್ಸ್ಟ್ ಇಯರ್ ಇರೋದೇ ಇಲ್ಲ. ನೆಕ್ಸ್ಟ್ ಇಯರ್ ಇನ್ನೊಂದು ಥರ ಡಿಸೈನ್ ಬರುತ್ತೆ. ಇವಾಗಿನ್ನೂ ತುಂಬ ಡಿಸೈನ್ಸ್ ಬಂದಿದೆ. ನಾನು ಹೇಳಿಲ್ವ, ನಾನು ಇನ್ನೂ ಸ್ಯಾರಿ ಕಟ್ ಅಂದರೆ ಈ ಥರ cut work saree kuchu cut work design ಬಂದಾಗ ಒಂದು ಎಲೆಕ್ಟ್ರಿಕಲ್ ಇದಿರುತ್ತೆ, ಏನೋ ಸ್ಯಾರಿ ಕಟ್ಟಿಂಗ್ದು. ಅದು ಏನು ಗೊತ್ತಾ, ನಾವು ಸ್ಯಾರಿನೇ ಕಟ್ ಮಾಡ್ತಾಯಿದ್ರೆ ಸ್ಯಾರಿ ಅಂಚೆಲ್ಲ ಅದಷ್ಟಕ್ಕದೇ ಏನಪ್ಪ ಒಂದು ಸ್ವಲ್ಪ ನೂಲು ಬಿಟ್ಕೊಳ್ದೇ ಇರೋ ಥರ ಪ್ರಿಂಟ್ ಆಗುತ್ತೆ. ಆ ಥರ ನಾವು ತೊಗೋಬೇಕು. ಬಟ್ ನನ್ನ ಬಿಸ್ನೆಸ್ನ ನೋಡಿಕೊಂಡು ನನ್ನ machine embroidery ಅನ್ನೋದು ಇನ್ನೂ ಹೆಚ್ಚಿನ ಇಂಪ್ರೂವೈಸೇಷನ್ ಆಯಿತು ಅಂತಂದರೆ ನಾನು ಅದಕ್ಕೆಲ್ಲ ಬಂಡವಾಳ ಹಾಕ್ತೀನಿ. ಇಲ್ಲಾಂದರೆ ಸುಮ್ಮ ಸುಮ್ಮನೆ ಬಂಡವಾಳ ಹಾಕಲ್ಲ. ಯಾಕಂದರೆ ಸುಮ್ಮನೆ ಬಂಡವಾಳ ಹಾಕಿದ್ರೆ ವೇಸ್ಟ್ ಆಗುತ್ತೆ. ಅದಕ್ಕೇ ಏನಪ್ಪ ಹೆಚ್ಚಿನ ಬಂಡವಾಳ ಹಾಕಿ ಸುಮ್ಮನೆ ಕೈ ಸುಟ್ಕೊಳ್ಳೋ ಬದಲು ಸ್ವಲ್ಪ ಇರೋದ್ರಲ್ಲೇ ಮೇಂಟೈನ್ ಮಾಡೋದು ಬೆಟರು. ನಾನು ಟ್ರಿಮ್ಮರಲ್ಲಿ ಮತ್ತು ಕತ್ರಿ ಯೂಸ್ ಮಾಡಿ ಅದನ್ನು ಕಟ್ ಮಾಡ್ಕೋತಾ ಇದ್ದೀನಿ. ಏನೋ ಕಟ್ ವರ್ಕ್ ಡಿಸೈನ್ನ ಕಟ್ ಮಾಡ್ಕೋತಾ ಇದ್ದೀನಿ. ಅದು ತುಂಬ ಚೆನ್ನಾಗೇ ಬಂತು. ನಾನು ಹೇಳೋದೇನು ಬೇಕಾಗಿಲ್ಲ, ನೀವು ನೋಡಿದ್ರೇ ಗೊತ್ತಾಗ್ತಾ ಇರುತ್ತೆ ಅದು ಡಿಸೈನ್ ಯಾವ ರೀತಿಯಾಗಿ ಬರ್ತಾಯಿದೆ ಅಂತ. ಯಾಕಂದರೆ ಅದು ತುಂಬ ಚೆನ್ನಾಗಿದೆ ಡಿಸೈನು. ಇಷ್ಟು ನೀಟಾಗಿ ನೀವು ಮಾಡಿದ್ರಿ ಅಂತಂದರೆ ಕಸ್ಟಮರ್ ಬೇಗನೆ ಅಟ್ರಾಕ್ಷನ್ ಆಗ್ತಾರೆ ನಿಮ್ಮಲ್ಲಿ. ಮತ್ತು ನಾನು ಅಲ್ಲಿ ಲೀಫು ಗೋಲ್ಡನ್ ಕಲರಲ್ಲಿ ಮಧ್ಯ ಮಧ್ಯ ಈ ಥರ ಶೇಪ್ ಕೊಟ್ಟಿದ್ದೀನಿ ನೋಡಿ, ಅದು ಲೀಫ್ ಡಿಸೈನು. ಆ ಲೀಫ್ ಡಿಸೈನ್ ಮಧ್ಯಕ್ಕೆ ಇನ್ನೂ ವರ್ಕ್ ಹಾಕಿದ್ರೆ ಇನ್ನೂ ಗ್ರ್ಯಾಂಡಾಗಿ ಬರುತ್ತೆ. ಮತ್ತು ಸ್ಟೋನ್ಸ್ ಎಲ್ಲ ಪ್ರಿಕ್ ಮಾಡಿದ್ರೆ ಇನ್ನೂ ಗ್ರ್ಯಾಂಡಾಗಿ ಬರುತ್ತೆ. ಬಟ್ ಅವರು 300 ರುಪೀಸ್ಗೆ ಸಾಕು ಅಂತ ಹೇಳಿರೋದ್ರಿಂದ ನಾನು ಜಾಸ್ತಿ ಹೆಚ್ಚಿನ embroidery ಮಾಡೋಕ್ಕೆ ಹೋಗಿಲ್ಲ. ಅದೇನು ಬರುತ್ತೆ 300 ರುಪೀಸ್ಗೆ ಅದನ್ನೇ ಮಾಡಿದ್ದೀನಿ. ಸುಮ್ಮನೆ ನಾವು ಅವ್ರು ಏನು ಅಮೌಂಟ್ ಕೊಡ್ತಾರೋ ಅದರಲ್ಲಿ ಮಾಡೋದೇ ಬೆಟರು. ಯಾಕಂದರೆ ನಮಗೂ ತುಂಬ ಟೈಮ್ ವೇಸ್ಟ್ ಆಗುತ್ತೆ, ನಮಗೂ ಇನ್ನೂ ಎಕ್ಸ್ಟ್ರಾ ಕೆಲಸಗಳೆಲ್ಲ ಇರುತ್ತೆ, ಅದೆಲ್ಲ ಮುಗಿಸ್ಬೇಕಾಗತ್ತೆ. ಅದಕ್ಕೆ ಹೇಳ್ತಾ ಇರೋದು, ಸ್ವಲ್ಪ ಆದಷ್ಟು ನಮ್ಮ ಬಜೆಟಲ್ಲಿ ಏನಿರುತ್ತೋ ಅವ್ರ ಬಜೆಟು ಕಸ್ಟಮರ್ ನಮ್ಗೆ ಏನು ಅಮೌಂಟ್ ಕೊಡ್ತಾರೋ ಅದರಲ್ಲಿ ಮುಗಿಸ್ಕೊಡೋದೇ ಬೆಟರು. ಸುಮ್ಮನೆ ಹೆಚ್ಚಿನ ಡಿಸೈನ್ ಮಾಡಿ ಅವ್ರ ಹತ್ರ ಜಗಳ ಆಡಿ ಕಾಸು ಇಸ್ಕೊಳ್ಳೋ ಬದಲು ಅವ್ರು ಏನು ಹೇಳಿರ್ತಾರೋ ಅದನ್ನ ಮಾಡಿ ಕೊಡೋದೇ ಬೆಟರ್ ಅಲ್ವಾ. ಸುಮ್ಮನೆ ಏನೇನೋ ಮಾಡೋಕ್ಕೋಗಿ ಅದು ಏನೇನೋ ಆಗೋದು ಬೇಡ. ನೋಡಿ, ಅದು ನಾವು ಸ್ಯಾರಿ ಕುಚ್ಚು ಹಾಕಿದಾಗ ನಾನು ಒಂದು ಮಾತ್ರ ನಿಮ್ಗೆ ಹೇಳ್ತೀನಿ, ಸ್ಯಾರಿ ಕುಚ್ಚು ಹಾಕಿದಾಗ ನಾವು ಅದು ಕ್ಯಾನ್ವಾಸ್ ಪೇಪರ್ ಏನಿದೆ ಮತ್ತು ಎಕ್ಸ್ಟ್ರಾ ಥ್ರೆಡ್ಸ್ ಎಲ್ಲ ಇದೆಯಲ್ವ, ನಾವು ವರ್ಕ್ ಹಾಕಿದಾಗ ಎಕ್ಸ್ಟ್ರಾ ಥ್ರೆಡ್ಸ್ ಎಲ್ಲ ಇರುತ್ತಲ್ಲ, ಅದನ್ನೆಲ್ಲ ನಾವು ರಿಮೂವ್ ಮಾಡಬೇಕು, ಓಕೆನಾ. ಈಸಿಯಾಗಿ ರಿಮೂವ್ ಎಲ್ಲನೂ ನೀಟಾಗಿ ಒಂದು ಸ್ವಲ್ಪನೂ ಎಲ್ಲೂ ಗಜಿ ಬಿಜಿ ಥರ ಇಲ್ಲದೆ ಇರೋ ಥರ ನೀಟಾಗಿ ರಿಮೂವ್ ಮಾಡಬೇಕು. ಇಲ್ಲಾಂದರೆ ಅದು ಚೆನ್ನಾಗಿ ಬರೋಲ್ಲ, ಅದು ಚೆನ್ನಾಗಿರಲ್ಲ, ಚೆನ್ನಾಗಿ ಕಾಣಿಸಲ್ಲ. ನಾವು ಸ್ಯಾರಿ ಪಿನ್ನ ಮಾಡಿದಾಗ ಅದು ಚೆನ್ನಾಗಿ ಕಾಣಿಸಲ್ಲ. ಅದಕ್ಕೆ ಹೇಳ್ತಾ ಇದ್ದೀನಿ, ಅದು ಎಲ್ಲೆಲ್ಲಿ ಏನೇನು ಡಿಸೈನ್ ವರ್ಕ್ ಇದೆಯೋ ಆ ಡಿಸೈನ್ ಹತ್ರ ಎಲ್ಲ ಏನೇನು ಕ್ಯಾನ್ವಾಸ್ ಇದೆಯೋ ಮತ್ತು ಎಕ್ಸ್ಟ್ರಾ ಥ್ರೆಡ್ಡು, ಕೆಳಗಡೆ ಬಾಬಿನ್ ಥ್ರೆಡ್ಡು ಅದೆಲ್ಲ ಇದೆಯಲ್ಲ, ಅದನ್ನೆಲ್ಲ ಕಟ್ ಮಾಡಬೇಕು. ಕಟ್ ಮಾಡಿ ಬಿಸಾಡಿ ನೀಟಾಗಿ ಎಲ್ಲನೂ ಫಿನಿಶಿಂಗ್ ಕೊಟ್ಟು ನೆಕ್ಸ್ಟು ಕಟ್ ವರ್ಕ್ ಶೇಪ್ ಅನ್ನೋದನ್ನ ನಾವು ಏನಪ್ಪ ಮಾಡಬೇಕಾಗತ್ತೆ. ಕಟ್ ವರ್ಕ್ ಶೇಪ್ ಅನ್ನೋದನ್ನ ನಾವು ಕಟ್ ಮಾಡ್ಕೋಬೇಕಾಗತ್ತೆ. ಈ ಕಟ್ ವರ್ಕ್ ಶೇಪ್ ಅನ್ನೋದನ್ನ ನೀಟಾಗಿ ಅದ್ರ ಶೇಪ್ ಪ್ರಕಾರನೇ ಕಟ್ ಮಾಡಬೇಕು, ಓಕೆನಾ? ಅದು ಹೇಗಿದೆಯೋ ಶೇಪು ಅದೇ ಥರನೇ ಕಟ್ ಮಾಡ್ತಾ ಹೋಗಬೇಕು. ಅದೇ ಥರನೇ ಕಟ್ ಮಾಡ್ತಾ ಹೋದ್ವಿ ಅಂತಂದರೆ ಅದು ತುಂಬ ಚೆನ್ನಾಗಿ ಬರುತ್ತೆ, ಏನೂ ತೊಂದರೆ ಆಗಲ್ಲ. ಯಾಕಂದರೆ ನಾವು ಈ ವೇರಿಯೇಷನ್ ಮಾಡಿದ್ರೆ ಅದು ವೇರಿಯೇಷನ್ ಆಗುತ್ತೆ. ಅಪ್ಪಿ ತಪ್ಪಿ ನಾವು ಜಾಯಿಂಟಿಂಗ್ ಕೊಟ್ಟಿರ್ತೀವಲ್ಲ ಕಟ್ ವರ್ಕ್ ಶೇಪ್ದು, ಅದಕ್ಕೆ ಏನಾದರೂ ನೀವು ಸಿಸರ್ ಏನಾದರೂ ಹಾಕ್ಬಿಟ್ರಿ ಅಂತಂದರೆ ಅದು ಏನಪ್ಪ ಡಿಸೈನೇ ಹೋಯ್ತದು, ಡಿಸೈನೇ ಹೋಗ್ಬಿಡುತ್ತೆ, ಚೆನ್ನಾಗಿರಲ್ಲ ಅದು. ಅದಕ್ಕೆ ನೀವೇನು ಮಾಡಿ ಅಂತಂದರೆ ನೀಟಾಗಿ ನಿಧಾನಕ್ಕೆ ಒಂದು 10 ನಿಮಿಷ ನಿಧಾನ ಆದರೂ ಪರವಾಗಿಲ್ಲ, ಒಂದು ಹಾಫ್ ಆನ್ ಅವರ್ ಆದರೂ ಪರವಾಗಿಲ್ಲ, ನಿಧಾನದಲ್ಲಿ ಮಾಡಿ, ಏನೂ ತೊಂದರೆ ಏನಿಲ್ಲ ಅದು, ಓಕೆನಾ? ನೋಡಿ ನಾನು ಯಾವ ರೀತಿಯಾಗಿ ಮಾಡ್ತಾಯಿದ್ದೀನಿ ಅಂತ ನೀವು ಈ ರೀತಿಯಾಗಿ ಮಾಡಿ ಕಸ್ಟಮರ್ಗೆ ಹಾಕ್ಕೊಡಿ, ತುಂಬ ಚೆನ್ನಾಗಿ ಬರುತ್ತೆ ಡಿಸೈನ್ ಎಲ್ಲ. ಯಾರ್ಯಾರು ನಮ್ಮ ಚಾನಲ್ ನೋಡ್ತಾ ಇದ್ದೀರೋ ಅವರೆಲ್ಲರಿಗೂ thank you so much, all of you, bye bye. Finishing ಹೇಗೆ ಬರುತ್ತೆ ಅಂತ ಫೋಟೋ ಅಪ್ಲೋಡ್ ಮಾಡ್ತೀನಿ ನೋಡಿ. Thank you so much. ತುಂಬ ಚೆನ್ನಾಗಿ ಬಂದಿದೆ ನೋಡಿ. ಯಾರ್ಯಾರು ನಮ್ಮ ಚಾನಲ್ ನೋಡ್ತಿದ್ದೀರೋ ಅವ್ರಿಗೆಲ್ಲ thank you so much. Like ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಮತ್ತು ಆನ್ಲೈನ್ ಕೊರಿಯರ್ ಇದೆ, ಯೂಸ್ ಮಾಡ್ಕೊಳ್ಳಿ. ಬೇಕಾದರೆ ಡಿಸೈನ್ಸ್ನ ಹಾಕ್ಸ್ಕೊಳ್ಳಿ ನಿಮ್ಮ ಸ್ಯಾರಿಗೂ ಕೂಡ. Thank you.